ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಪ್ರಕಟವಾದ ಈ ಕಾದಂಬರಿ ನಮ್ಮ ಸಮಾಜದ ಮನುಷ್ಯ ಸಂಬಂಧಗಳನ್ನು, ನಂಬಿಕೆಗಳನ್ನು ವಸ್ತುನಿಷ್ಠವಾಗಿ ನಿಷ್ಠುರವಾಗಿ ವಿಶ್ಲೇಷಿಸಿದ ರೀತಿ ನೋಡಿ ಕಾದಂಬರಿ ಓದಿದಷ್ಟು ಸಲವೂ ನಾನು ಬೆರಗಾಗಿದ್ದೆ. ಕಳೆದ ನೂರು ವರ್ಷಗಳಲ್ಲಿ ಈ ದೇಶದ ಆರ್ಥಿಕ ಸಾಮಾಜಿಕ ಬದಲಾವಣೆಗಳಿಂದ ನೆಲ ಕಳೆದುಕೊಂಡ, ಉದ್ಯೋಗ ಕಳೆದುಕೊಂಡ, ಹೊತ್ತಿನ ಊಟದ ಖಾತ್ರಿ ಇಲ್ಲದ, ಲೋಹಿಯಾ ಹೇಳುವ ನಾಲ್ಕಾಣೆ ವರಮಾನದ ಕ್ಷಾಮ ಡಾಮರಗಳಲ್ಲಿ ಬರೀ ಹಸಿವು ನಿಶ್ಶಕ್ತಿಗಳಿಂದ ಹುಳ ಸತ್ತಂತೆ ಸಾಯುವ ಅಸಂಖ್ಯ ಭಾರತೀಯರು ಒಂದು ಕ್ಷಣ ತಮ್ಮ ಮತ್ತು ತಮ್ಮ ಪರಿಸರದ ಬಗ್ಗೆ ಸ್ಪಷ್ಟ ಯೋಚಿಸಬಲ್ಲರಾದರೆ ಆಗ ಅವರಿಗೆ ಮಠದ ಬಗ್ಗೆ, ಶ್ರದ್ಧೆಯ ಬಗ್ಗೆ, ರಾಜಕೀಯದ ಬಗ್ಗೆ ಏನನ್ನಿಸಿತು? ಸತ್ತವರಲ್ಲೂ ನಾಟಕದ ಬಗ್ಗೆ ಯೋಚಿಸಿದಾಗ ನನಗೆ ಇತ್ತೀಚೆಗೆ ತೆರೆಕಂಡ ಖ್ಯಾತ ಮಲಯಾಳಂ ಸಿನಿಮಾ ನಿರ್ಮಾಲ್ಯಂ ನೆನಪಾಗುತ್ತದೆ. ಕಥೆಯ ಮುಖ್ಯ ಪಾತ್ರವಾದ ದೇವಸ್ಥಾನದ ಪಾತ್ರಿ ತನ್ನ ನಂಬಿಕೆ ತನ್ನ ಬದುಕಿಗೆ ಅಸಂಗತವಾದದ್ದನ್ನು ಕಂಡು ನಂಬಿದ ದೈವವನ್ನು ಉಗುಳಿ ತಿರಸ್ಕರಿಸಿ ಬಿಡುತ್ತಾನೆ. ಜಡಭರತರಿಗೆ ಮಠದ ಗೋಡೆಗಳು ಬಿರುಕು ಬಿಟ್ಟದ್ದು ಮಾತ್ರ ಕಾಣಿಸುತ್ತದೆ. ನನಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿಯೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧರ್ಮಸ್ಥಳ ದೇವರಿಗೆ ಹುಯಿಲು ಕೊಡುವ ಬೆದರಿಕೆ ಹಾಕಿ ತಲೆತಲಾಂತರದಿಂದ ಕೃಷಿ ಮಾಡಿಕೊಂಡು ಬಂದ ಗೇಣಿಯ ಒಕ್ಕಲುಗಳಿಂದ ಭೂಮಿ ಕಸಿದ ಭೂಮಾಲೀಕರ ಚಿತ್ರ ಕಾಣಿಸುತ್ತದೆ. ನಾಟಕ ಎಂದರೆ ಬಹುಮುಖ ಪ್ರಜ್ಞೆಯ ಅನುಭವವನ್ನು ಏಕಮುಖವಾಗಿ ಮಾಡಿಸುವ ಮಾಧ್ಯಮ ಎಂಬ ಕೀರ್ತಿನಾಥ ಕುರ್ತಕೋಟಿಯವರ ಮಾತು ಒಪ್ಪಬೇಕಾದ್ದು. ಜೋಮನ ದುಡಿಯಂತಹ ಕಾದಂಬರಿ ಕೊಡುವ ಅನುಭವ ಮತ್ತು ಹಾಡು ಕುಣಿತಗಳ ಸಂಭ್ರಮದಲ್ಲಿ ನಮ್ಮನ್ನು ಮೈಮರೆಸುವ ಉಳುವವನೇ ನೆಲದೊಡೆಯ ಎಂಬ ತತ್ವದ ಬಗ್ಗೆ ಇದೆ ಎಂದು ಹೇಳಲಾದ ಕಂಬಾರರ ಜೋಕುಮಾರ ನಾಟಕ ಕೊಡುವ ಅನುಭವಗಳನ್ನು ಹೋಲಿಸಿದಾಗ ನನ್ನ ಅಭಿಪ್ರಾಯ ಸ್ಪಷ್ಟವಾಗಬಹುದು. ಈ ಮಾತುಗಳನ್ನು ಸತ್ತವರ ನೆರಳು ನಾಟಕಕ್ಕೆ ಸಂಬಂಧಿಸಿದ್ದಲ್ಲದಾದರೂ ನನ್ನ ಪ್ರಬಂಧ ನಮ್ಮ ಸಾಹಿತ್ಯದ ಪ್ರತೀಕಗಳ ಬಗ್ಗೆ ಕೂಡ ಇರುವುದರಿಂದ ಈ ಮಾತುಗಳನ್ನು ನಿಮಗೆ ಹೇಳುತ್ತಿದ್ದೇನೆ. ರಮಾಕಾಂತ್ ಜೋಶಿ ಧಾರವಾಡದಲ್ಲಿ ಇಂಗ್ಲಿಷ್ ಪ್ರೊಫೆಸರ್, ಹಾಗೆ ಮನೋಹರ ಗ್ರಂಥಮಾಲೆಯ ಪ್ರಕಾಶನ ಸಂಸ್ಥೆಯ ನೇತಾರ. ಎಲ್ಲಕ್ಕಿಂತ ಹೆಚ್ಚಾಗಿ ಜಿ ಬಿ ಜೋಶಿಗಳನ್ನು ತನ್ನ ಹುಟ್ಟಿನಿಂದಲೂ ನಿರಂತರವಾಗಿ ಆರಾಧಿಸಿದ ವ್ಯಕ್ತಿ. ಜಿ ಬಿ ಜೋಶಿಗಳ ಮಗ ರಮಾಕಾಂತ್ ಜೋಶಿ ಅವರು ಸತ್ತವರ ನೆರಳು ನಾಟಕದ ನೂರನೇ ಪ್ರದರ್ಶನಕ್ಕೆ ತಮ್ಮ ಅನಿಸಿಕೆಗಳನ್ನು ಕೊಟ್ಟಿದ್ದಾರೆ. ತಾನು ಕಂಡ ತನ್ನ ತಂದೆ ಹಾಗೂ ತಂದೆಯ ಈ ಕೃತಿ ಎರಡನ್ನೂ ಅವರು ಕಂಡ ಬಗೆಯನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಪಡ್ತಾನೆ.
ಸತ್ತವರ ನೆರಳು ಜಡಭರತ. ಜಡಭರತ ಎಂಬ ಕಾವ್ಯನಾಮದೊಂದಿಗೆ ಪ್ರಸಿದ್ಧರಾದ ಜಿ ಬಿ ಜೋಶಿ ಪ್ರಕಾಶನ ಕ್ಷೇತ್ರದ ಜೊತೆಗೆ ನಾಟಕ ಪ್ರಪಂಚದಲ್ಲೂ ತಮ್ಮ ಹೆಜ್ಜೆ ಗುರುತನ್ನು ಮೂಡಿಸಿದವರು. ಅಂತಹವರು ನನ್ನ ತಂದೆ ಎಂದು ಹೇಳಿಕೊಳ್ಳಲು ಹೆಮ್ಮೆ ಎನಿಸುತ್ತದೆ. ಮನೋಹರ ಗ್ರಂಥಮಾಲೆಯನ್ನು ದರಾ ಬೇಂದ್ರೆ, ರಂಶ್ರೀ ಮುಗುಳಿ ಮತ್ತು ವಿಕೃ ಗೋಕಾಕ್ ಅವರ ಸಾಹಿತ್ಯ ಸಲಹೆಗಳೊಂದಿಗೆ ಸಾವಿರದ ಒಂಬೈನೂರ ಮೂವತ್ತ್ಮೂರು ಆಗಸ್ಟ್ ಹದಿನೈದರಂದು ಶ್ರೀ ಅರವಿಂದರ ಜನ್ಮದಿನವೆಂದು ನೆನೆಯುವುದು ಪ್ರಾರಂಭಿಸಿ ತಮ್ಮ ಜೀವಿತದ ಕೊನೆಯ ಗಳಿಗೆಯವರೆಗೂ ಇಪ್ಪತ್ತಾರು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಹಸಿಧಾರ ವೃತ್ತದಂತೆ ನಡೆಸಿಕೊಂಡು ಬಂದವರು. ಪ್ರಾರಂಭದ ಎರಡು ದಶಕಗಳ ನಂತರ ಸಾಹಿತ್ಯ ಸಲಹೆಗಾರರ ಹಿಂದೆ ಸರಿದ ಬಳಿಕ ಕೆಲವು ವರ್ಷ ತಾವೇ ನಡೆಸಿಕೊಂಡು ಬಂದು ಸಾವಿರದ ಒಂಬೈನೂರ ಐವತ್ತೆಂಟರ ಹೊತ್ತಿಗೆ ನಡೆದು ಬಂದ ದಾರಿಯ ಮೂರು ಸಂಪುಟಗಳನ್ನು ಪ್ರಕಟಿಸುವ ಸಮಯದಲ್ಲಿ ಕೀರ್ತಿನಾಥ ಕುರ್ತಕೋಟಿಯವರನ್ನು ಸಾಹಿತ್ಯ ಸಲಹೆಗಾರರನ್ನಾಗಿ ಮಾಡಿಕೊಂಡು ಕನ್ನಡ ಸಾಹಿತ್ಯಕ್ಕೆ ಅಮೂಲ್ಯವಾದ ಕೊಡುಗೆ ನೀಡಿದವರು. ಕನ್ನಡದ ಎಲ್ಲ ಪ್ರಮುಖ ಸಾಹಿತಿಗಳ ಪ್ರಾರಂಭಿಕ ಕೃತಿಗಳನ್ನು ಗ್ರಂಥಮಾಲೆಯಿಂದ ಪ್ರಕಟಿಸಿ ಪ್ರಕಾಶನ ಸಂಸ್ಥೆಗೆ ಗಟ್ಟಿಯಾದ ಅಡಿಪಾಯ ಹಾಕಿದವರು. ಜಿ ಬಿಯವರ ಒಂದು ಮುಖ್ಯ ಪ್ರಕಾಶನವಾದರೆ ಇನ್ನೊಂದು ಮುಖ ನಾಟಕದ ಕಡೆಗೆ, ಅದರಲ್ಲಿಯೂ ನಾಟಕ ರಚನೆಗಿಂತ ನಾಟಕ ಪ್ರಯೋಗಗಳ ಕಡೆಗೆ. ದಿವಂಗತ ಕೇರೂರು ವಾಸುದೇವಾಚಾರ್ಯರ ಆತ್ಮವನ್ನು ಪ್ಲೆಂಚಳ್ ಮೂಲಕ ಆವಾಹಿಸಿ ಅವರ ಅತೃಪ್ತ ವಾಸನೆಯನ್ನು ತಿಳಿದುಕೊಂಡು ಬಾಗಿಲಕೋಟೆಯಲ್ಲಿ ಶ್ರೀ ಪರ್ವತಿಯವರ ಮನೆಯಲ್ಲಿ ತಿಂಗಳಾನುಗಟ್ಟಲೆ ಭಾರತ ರತ್ನ ಭೀಮಸೇನ ಜೋಶಿಯವರನ್ನು ಕೂಡಿ ಹಾಕಿ ನಳದಮಯಂತಿ ನಾಟಕವನ್ನು ರಿಹರ್ಸಲ್ ಮಾಡಿಸಿ ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ, ಗದಗ, ಬಿಜಾಪುರ ಮುಂತಾದ ಊರುಗಳಲ್ಲಿ ಪ್ರದರ್ಶನ ಮಾಡಿದವರು. ಈ ನಾಟಕದ ಇನ್ನೊಂದು ವಿಶೇಷತೆ ಎಂದರೆ ಪ್ರತಿಯೊಂದು ಪಾತ್ರವೂ ಹಾಡುಗಳನ್ನು ಹಾಡಿತು. ನಂತರ ಲಕ್ಷ ಲಕ್ಷ್ಮಣರಾವ್ ಬೇಂದ್ರೆಯವರ ಭಾಗ್ಯಶ್ರೀ ಮತ್ತು ಪರಿವರ್ತನಾ ಎಂಬ ಎರಡು ನಾಟಕಗಳನ್ನು ಬರೆಯಿಸಿ ಭೀಮಸೇನ ಜೋಶಿಯವರ ಮುಖ್ಯ ಪಾತ್ರದೊಂದಿಗೆ ನಾಟಕಗಳನ್ನು ಪುಣೆ, ಮುಂಬೈಗಳಲ್ಲೂ ಆಡಿ ಬಂದದ್ದು ವಿಶೇಷ. ಸತ್ತವರ ನೆರಳು ನಾಟಕದ ಹಿನ್ನೆಲೆ. ಜಡಭರತ ಎಂಬ ಹೆಸರಿನಲ್ಲಿ ಮೂಕಬಲಿ, ಆ ಊರು ಈ ಊರು ಮತ್ತು ಅನಾಮಧೇಯ ಎಂಬ ಮತ್ತೊಂದು ಕಾವ್ಯನಾಮದಲ್ಲಿ ಕದಡಿದ ನೀರು ನಾಟಕಗಳನ್ನು ಬರೆದು ಮುಗಿಸಿ ಆಮೇಲೆ ಸತ್ತವರ ನೆರಳು ಬರೆಯಲು ಪ್ರಾರಂಭಿಸಿದರು. ಈ ನಾಟಕದ ಬಗ್ಗೆ ಜಡಭರತರ ಮುನ್ನುಡಿಯನ್ನೇ ನೋಡಬೇಕು. ಈ ಸತ್ತವರ ನೆರಳು ನಾಟಕವನ್ನು ನಾನು ಬರೆದು ಮುಗಿಸಲು ಏಳೆಂಟು ವರ್ಷ ತೆಗೆದುಕೊಂಡಿರಬೇಕು. ಬರೆಯುತ್ತಿರುವಂತೆಯೇ ನನ್ನ ಸ್ನೇಹಿತರೆದುರಿಗೆ ಓದಿ ತೋರಿಸುತ್ತಿದ್ದೆ. ಹಾಗೆ ಮಾಡಿದ್ದರಿಂದಲೋ ಏನೋ ನಾಟಕ ಬೇಗ ಮುಗಿಯುವ ಬದಲು ಮುಂದೆ ಬೀಳುತ್ತಾ ಹೋಯಿತು. ಅಂತೂ ಕೊನೆಗೆ ಒಮ್ಮೆ ಮುಗಿಯಿತು. ಇದನ್ನು ನಾನು ನನ್ನ ಹಿಂದಿನ ನಾಟಕಗಳ ಧಾಟಿಯಲ್ಲಿಯೇ ಬರೆದು ಮುಗಿಸಿದ್ದೆ. ರಂಗಭೂಮಿಯ ಇಂದಿನ ಅವಶ್ಯಕತೆಗೆ ಮೀರಿ ದೀರ್ಘವಾಗಿತ್ತು ನಾಟಕ. ಅದನ್ನು ಕಡಿಮೆ ಮಾಡಬೇಕಾಯಿತು. ಆಗ ಸ್ನೇಹಿತ ಕೀರ್ತಿಯವರನ್ನು ಈ ಕೆಲಸಕ್ಕಾಗಿ ಕೇಳಿಕೊಂಡೆ. ಒಪ್ಪಿದರು. ಅವರದನ್ನು ಮಾಡುವಾಗ ಆದದ್ದು ಏನೆಂದರೆ ಅದರೊಳಗಿಂದ ಹೊಸದೇ ಎನ್ನುವಂತಹ ನಾಟಕ ಹುಟ್ಟಿಕೊಂಡಿತು. ಈಗ ಪ್ರಕಟವಾದ ನನ್ನದು ಎನ್ನುವ ಈ ನಾಟಕ ಅವರು ರೂಪಿಸಿದ್ದು. ಮೂಲದಲ್ಲಿ ಇಲ್ಲದ ಗುಂಪು ಹುಟ್ಟಿಸಿ ನಾಟಕವನ್ನು ಅವರು ಅಳತೆಗೆ ತರುವುದಲ್ಲದೆ ಅದಕ್ಕೊಂದು ಹೊಸ ರೂಪ, ಅರ್ಥವನ್ನು ತಂದುಕೊಟ್ಟಿದ್ದಾರೆ. ಅದರಿಂದ ಸುಲಭವಾಗಿ ಅರ್ಥಕ್ಕೆ ಒಗ್ಗದಂತೆ ಒಂದಿಷ್ಟು ಕಠಿಣವೂ ಆಗಿದೆ. ಅದಕ್ಕೆ ಇನ್ನೂ ಒಂದು ಕಾರಣ ಉಂಟು. ನಾಟಕದಲ್ಲಿ ಉಪಯೋಗಿಸುವ ಸಂಸ್ಕೃತ ಭಾಷೆ. ಅದನ್ನೆಲ್ಲ ವಾಕ್ಯಾರ್ಥ ಸಹಿತ ಹರಿಯೋ ನೀರಿನಷ್ಟು ಸುಲಭವಾಗಿ ಸಂಸ್ಕೃತವನ್ನು ಮಾತನಾಡಬಲ್ಲ ಶ್ರೀ ಬನ್ನಂಜೆ ಗೋವಿಂದಾಚಾರ್ಯರು ಬರೆದುಕೊಟ್ಟಿದ್ದಾರೆ. ಬೇಕೆನ್ನುವವರಿಗೆ ಅವರೇ ಆ ಸಂಸ್ಕೃತವನ್ನು ಕನ್ನಡದಲ್ಲಿಯೂ ಕನ್ನಡಿಸಿದ್ದಾರೆ. ಈ ನಾಟಕದಲ್ಲಿ ಇಷ್ಟು ಜನರ ಕೈಕೂಡಿದೆ. ಅವರದೇ ನಾಟಕ ಎನ್ನುವಂತಾದಾಗ ಅವರಿಗೆ ನನ್ನ ಕೃತಜ್ಞತೆ ಎಂದು ಬೇರೆಯಾಗಿ ಸಲ್ಲಿಸುವುದು ಯಾಕೋ ಅಷ್ಟೊಂದು ಸರಿ ಎನಿಸುವುದಿಲ್ಲ. ಆದ್ದರಿಂದ ಈ ಇದ್ದ ಮಾತು ಇದ್ದಂತೆಯೇ ಹೇಳಿ ಭಾರ ಇಳಿಸಿಕೊಂಡಿದ್ದೇನಷ್ಟೆ. ಪ್ರಕಟವಾಗುವ ಮೊದಲು ಈ ನಾಟಕವನ್ನು ಹಸ್ತಪ್ರತಿಯಲ್ಲಿ ಎರಡು ಕಡೆಗೆ ಸ್ನೇಹಿತರೆದುರಿಗೆ ಓದಿ ತೋರಿಸಲಾಯಿತು. ಆ ಆಗ ನಾಟಕವನ್ನು ಕೇಳಿ ಮೆಚ್ಚಿ ಉತ್ಸಾಹ ಕೊಟ್ಟ ಈ ಎಲ್ಲ ನನ್ನ ಸ್ನೇಹಿತರಿಗೂ ನಾನು ಕೃತಜ್ಞನಾಗಿದ್ದೇನೆ. ಇನ್ನು ನಾಟಕದ ಪ್ರದರ್ಶನ. ಸತ್ತವರ ನೆರಳು ನಾಟಕದ ಮೊದಲ ಪ್ರದರ್ಶನ ನನಗೆ ನೆನಪಿದ್ದಂತೆ ರಮಾಕಾಂತ್ ಜೋಶಿ ಹೇಳ್ತಾ ಇದ್ದಾರೆ. ಮೊದಲು ಬೆಳಗಾವಿಯಲ್ಲಿ ಪ್ರದರ್ಶನಗೊಂಡಿತು. ಅದು ಲಿಖಿತ ನಾಟಕದ ತದ್ರೂಪ ಪ್ರದರ್ಶನವಾಗಿತ್ತು. ಬಹಳ ಗಂಭೀರವಾದ ಪರಿಣಾಮ ಬೀರುವಂತೆ ಪ್ರೇಕ್ಷಕರಲ್ಲಿ ಯಾವುದೇ ಮನರಂಜನೆ ನೀಡದೆ ಪರ್ಯಾವಸಾನಗೊಂಡಿತು. ಮುಂದೆ ಕಾಲ ಕಳೆದಂತೆ ಬಿ ವಿ ಕಾರಂತರು ಧಾರವಾಡಕ್ಕೆ ಬಂದಾಗ ಈ ನಾಟಕವನ್ನು ಓದಿ ನಿರ್ದೇಶಕನ ದೃಷ್ಟಿಯಲ್ಲಿ ಯಾವ ಯಾವ ಬದಲಾವಣೆಗಳನ್ನು ಮಾಡಿಕೊಂಡರೆ ಈ ನಾಟಕ ಜನಮಾನಸದಲ್ಲಿ ಅಚ್ಚೊತ್ತಿ ಉಳಿಯಬಹುದು ಎಂಬ ಎಂದು ನಿರ್ಣಯಿಸಿದರು. ಮುಂದೆ ಅವರು ಬೆಂಗಳೂರಿಗೆ ಹೋದ ಮೇಲೆ ಬೆನಕ, ಬೆಂಗಳೂರು ನಗರ ಕಲಾವಿದರು ಎಂಬ ಹವ್ಯಾಸಿ ನಾಟಕ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಈ ಬೆನಕ ಸಂಘಟನೆಯಿಂದ ಸತ್ತವರ ನೆರಳು ಪ್ರದರ್ಶಿಸಲು ನಿರ್ಣಯಿಸಿದರು. ಅವರು ಮಾಡುವ ಬದಲಾವಣೆಗಳಿಗಾಗಿ ನಾಟಕಕಾರರ ಅನುಮತಿ ಬೇಕಿತ್ತು. ಆಗ ಬೆನಕವು ಮಿನರ್ವಾ ಸರ್ಕಲ್ನ ಹತ್ತಿರ ಇತ್ತು. ಆ ಸಹಕಾರಿ ಸಂಘದ ಅಧ್ಯಕ್ಷರಾದ ಬಿ ಎಸ್ ವಿಶ್ವನಾಥ್ ಅವರ ಕೈಯಲ್ಲಿತ್ತು. ಅದನ್ನು ಅವರು ಬಿ ಎಸ್ ಆಚಾರ್ ಅವರ ಕಲಾ ಕಲಾ ಸಂಪದಕ್ಕೆ ನೀಡಿದ್ದರು. ಕಲಾ ಸಂಪದ ಅದನ್ನು ಬೆನಕ ತಂಡಕ್ಕೆ ಹಸ್ತಾಂತರಿಸಿದ್ದು ಈಗ ಐತಿಹಾಸಿಕ. ಅದಕ್ಕಾಗಿ ಜಿ ವಿ ಜೋಶಿ ಅವರನ್ನು ಬೆಂಗಳೂರಿಗೆ ಕರೆಸಿಕೊಂಡು ಅದೇ ಜಾಗೆಯಲ್ಲಿದ್ದುಕೊಂಡು ನಾಟಕದಲ್ಲಿಯ ಬದಲಾವಣೆಗಳನ್ನು ಚರ್ಚಿಸಿದ್ದು ನನಗೆ ನೆನಪಿದೆ. ಆಗ ಕಾರಂತರು ನಾಟಕದಲ್ಲಿ ಪುರಂದರದಾಸರ ಹಾಡುಗಳನ್ನು ಆಯ್ಕೆ ಮಾಡಿ ಅವುಗಳನ್ನು ಗುಂಪುಗಳ ಮೂಲಕ ಹಾಡಿಸಿ ಅದನ್ನೇ ದೃಶ್ಯ ಬದಲಾವಣೆಗಾಗಿ ಬಳಸಿಕೊಂಡರು. ಎಲ್ಲ ಬದಲಾವಣೆಗಳನ್ನು ಜಿ ಬಿ ಒಪ್ಪಿಕೊಂಡರು. ಹೀಗೆ ನಿರ್ದೇಶಕನ ಕೈಯಲ್ಲಿ ಪರಿಷ್ಕರಣೆಗೊಂಡು ಮೊದಲ ಪ್ರದರ್ಶನ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಹೊರಬಂದಾಗ ಪ್ರೇಕ್ಷಕರ ಮೆಚ್ಚುಗೆಯ ಕರತಾಡನದಿಂದಲೇ ಅದರ ಯಶಸ್ಸನ್ನು ಅಳೆಯುವಂತಾಯಿತು. ಬೆಂಗಳೂರಿನಲ್ಲೇ ಅನೇಕ ಮರು ಪ್ರದರ್ಶನಗೊಂಡ ನಂತರ ಇದೇ ತಂಡವನ್ನು ಕಟ್ಟಿಕೊಂಡು ಧಾರವಾಡ, ಹುಬ್ಬಳ್ಳಿ, ಗದಗ, ಬಾಗಲಕೋಟೆ, ಬಿಜಾಪುರ, ಹೈದರಾಬಾದ್ವರೆಗೂ ವಿಜಯಯಾತ್ರೆಯನ್ನು ಮಾಡಿ ಬಂದ ಹೆಗ್ಗಳಿಕೆಗೆ ಪಾತ್ರವಾಯಿತು. ಎಲ್ಲಿ ಹೋದರೂ ತುಂಬಿದ ಸಭಾಗೃಹ, ಪ್ರೇಕ್ಷಕರ ಹುಚ್ಚೆದ್ದು ಕುಣಿಯುವ ಪ್ರತಿಸ್ಪಂದನದಿಂದ ಒಂದು ಮಾತು ಸ್ಪಷ್ಟವಾಯಿತು. ಈ ನಾಟಕದ ಸತ್ವದಲ್ಲಿ ಮತ್ತು ಅಭಿವ್ಯಕ್ತಿಗೊಳಿಸುವ ಪ್ರದರ್ಶನದಲ್ಲಿ ಎಂಥದೋ ಒಂದು ಅಲೌಕಿಕ ಮಾಂತ್ರಿಕ ಶಕ್ತಿ ಅಡಗಿದೆ ಎಂಬುದು ನಿಸ್ಸಂದೇಹವಾಯಿತು. ಬೆಂಗಳೂರಿನಲ್ಲಿ ನೂರನೇ ಪ್ರಯೋಗವಾದಾಗ ಬಿ ವಿ ಕಾರಂತರು ಜಿ ಬಿ ಜೋಶಿಯವರನ್ನು ಕರೆಸಿಕೊಂಡು ನೂರು ರೂಪಾಯಿ, ಒಂದೊಂದು ರೂಪಾಯಿಯ ನಾಣ್ಯಗಳು ನೂರು, ಸಾಂಕೇತಿಕ ಗೌರವಧನ ಎಂದು ನೀಡಿದ್ದರು. ಆ ನೂರು ರೂಪಾಯಿಯ ನಾಣ್ಯಗಳು ಹಾಗೂ ಅವನ್ನು ಹಾಕಿಕೊಟ್ಟ ತೈಲಿ ಇನ್ನೂ ಹಾಗೆ ಜೋಪಾನವಾಗಿದೆ. ಸತ್ತರ ಸತ್ತವರ ನೆರಳು ಇನ್ನೂ ಜೀವಂತವಾಗಿರುವ ಪ್ರತೀಕ ಇದು. ಹೀಗೆ ನೂರರ ಗಡಿ ದಾಟಿ ಎರಡು ನೂರು, ಮೂರು ನೂರು, ನಾಲ್ಕು ನೂರು, ಐದು ನೂರು, ಈಗ ಆರು ನೂರು.
ಈ ಗಡಿಯನ್ನು ದಾಟಿದೆ. ಹೀಗೆ ಇಷ್ಟೊಂದು ಪ್ರಯೋಗಗಳನ್ನು ಮಾಡಿದ ಹವ್ಯಾಸಿ ತಂಡ ಮತ್ತೊಂದಿಲ್ಲ. ಸತ್ತವರ ನೆರಳು ನಾಟಕದ ಬಿ ವಿ ಕಾರಂತರ ನಿರ್ದೇಶನದ ಮೊದಲ ಪ್ರಯೋಗದಿಂದ ಹಿಡಿದು ಆರು ನೂರನೇ ಪ್ರಯೋಗದವರೆಗೂ ಸಕ್ರಿಯವಾಗಿ ತೊಡಗಿಸಿಕೊಂಡ ಟಿ.ಎಸ್.ನಾಗಾಭರಣ ಈಗ ಬೆನಕ ತಂಡದ ಆಧ್ವರ್ಯರು. ಹೀಗೆ ಮುಂದುವರೆದು ಸಹಸ್ರ ಪ್ರದರ್ಶನ ಕಾಣಲಿ ಎಂದು ಹಾರೈಸುತ್ತೇನೆ. ನನಗೆ ಜಿ ಬಿಯವರ ಹಿರೇಮಗನಾದದ್ದಕ್ಕೆ ಧನ್ಯತೆ ಎನಿಸುತ್ತದೆ. ಈ ಧನ್ಯತೆಯಲ್ಲಿ ಜಿ ಬಿಯವರ ಇನ್ನುಳಿದ ಮಕ್ಕಳಾದ ನನ್ನ ತಮ್ಮ ತಂಗಿಯರಾದ ಗೋಪಾಲ, ರಾಘವೇಂದ್ರ ಮತ್ತು ಚೀಸೋ ಕಲಾವತಿಯೂ ಸೇರಿದ್ದಾರೆ. ಈ ಮಹಾಪಯಣದಲ್ಲಿ ಎಷ್ಟೋ ನಟರು ಕಣ್ಮರೆಯಾಗಿದ್ದಾರೆ, ಎಷ್ಟೋ ಹೊಸಬರು ಸೇರಿಕೊಂಡಿದ್ದಾರೆ. ಈ ನಿರಂತರ ಹರಿಯುವ ಜೀವನದಿಯಲ್ಲಿ ಎಲ್ಲರ ಸಹಭಾಗಿತ್ವವೂ ಅಷ್ಟೇ ಮಹತ್ವದ್ದು. ಭೂತ, ವರ್ತಮಾನ ಮತ್ತು ಭವಿಷ್ಯದಲ್ಲಿ ಕಾಲದ ಮಿತಿ ಬದಲಾಗುತ್ತಲೇ ಇರುತ್ತದೆ. ಸತ್ತವರ ನೆರಳು ನಾಟಕದ ಕೊನೆಯ ಮಾತುಗಳನ್ನು ಉದ್ಧರಿಸಿ ನಮಸ್ಕಾರವನ್ನು ಹೇಳುತ್ತೇನೆ. ದೈವ, ಕರ್ಮ, ಹಣೆಬರಹ, ಋಣ, ಗುಡ್ಡದಂತಹ ಮಾತುಗಳು. ಜೀವನದ ತಳಮಳವನ್ನು ತಿಳಿಯಲಾರದೆ ಅರ್ಥ ಹಚ್ಚುವ ವ್ಯರ್ಥ ಪ್ರಯತ್ನ. ಜೀವಕ್ಕೆ ಜಗತ್ತಿಗೆ ಬಿದ್ದ ತೊಡಕನ್ನು ಇಲ್ಲ ಮರೆಯಬೇಕು, ಇಲ್ಲ ಸರಳಗೊಳಿಸಬೇಕು. ಅದಕ್ಕೆ ವೃಂದಾವನದ ಸುತ್ತ ಪ್ರದಕ್ಷಿಣೆ ಹಾಕಬೇಕು. ಒಂದು, ಎರಡು, ನೂರ ಎಂಟು ಎಣಿಸಬೇಕು. ಜಪಸರದ ಮಣಿ ಎಣಿಸಬೇಕು. ದಿನಮಾನದ ಲೆಕ್ಕ ಹಾಕಬೇಕು. ಋತುಮಾನದ ತಾಳಕ್ಕೆ ಹೆಜ್ಜೆ ಹಾಕಬೇಕು. ಲೆಕ್ಕ ಹಾಕುವಾಗ ತಪ್ಪಿ ದಿಗಿಲಾದರೆ, ಸುಧಾಮನ ಹಾಡಿನ ಕೊನೆಗೆ ಅಕ್ಕಿ ಕಾಳು ಬೆಸ ಬಂದರೆ ಮತ್ತೆ ಲೆಕ್ಕ ಹಾಕಬೇಕು, ಮತ್ತೆ ಲೆಕ್ಕ ಹಾಕಬೇಕು.
ಆದದ್ದೆಲ್ಲ ಒಳಿತೇ ಆಯಿತು, ಆದದ್ದೆಲ್ಲ ಒಳಿತೇ ಆಯಿತು.
ಆದದ್ದೆಲ್ಲ ಒಳಿತೇ ಆಯಿತು.
ಶ್ರೀಧರ ಸೇವೆ ಮಾಡಲು ಸಾಧನ ಸಂಪತ್ತಾಯಿತು.
ಶ್ರೀಧರ ಸೇವೆ ಮಾಡಲು ಸಾಧನ ಸಂಪತ್ತಾಯಿತು.
ಆದದ್ದೆಲ್ಲ ಒಳಿತೇ ಆಯಿತು, ಆದದ್ದೆಲ್ಲ. ದಂಡಿಗೆ ಬೆತ್ತ ಹಿಡಿಯೋದಕ್ಕೆ, ದಂಡಿಗೆ ಬೆತ್ತ ಹಿಡಿಯೋದಕ್ಕೆ ಮಂಡೆ ಬಾಗಿ ನಾಚುತ್ತಲಿದ್ದೆ.
ದಂಡಿಗೆ ಬೆತ್ತ ಹಿಡಿಯೋದಕ್ಕೆ ಮಂಡೆ ಬಾಗಿ ನಾಚುತ್ತಲಿದ್ದೆ.
ಹೆಂಡತಿ ಸಂತತಿ ಸಾವಿರವಾಗಲಿ ದಂಡಿಗೆ ಬೆತ್ತ ಹಿಡಿಸಿದಳಯ್ಯ,
ಹೆಂಡತಿ ಸಂತತಿ ಸಾವಿರವಾಗಲಿ ದಂಡಿಗೆ ಬೆತ್ತ ಹಿಡಿಸಿದಳಯ್ಯ.
ಹಿಡಿಸಿದಳಯ್ಯ, ಹಿಡಿಸಿದಳಯ್ಯ. ಆದದ್ದೆಲ್ಲ ಒಳಿತೇ ಆಯಿತು, ಆದದ್ದೆಲ್ಲ ಒಳಿತೇ ಆಯಿತು, ಆದದ್ದೆಲ್ಲ.
ತುಳಸಿ ಮಾಲೆ ಹಾಕುವುದಕ್ಕೆ, ತುಳಸಿ ಮಾಲೆ ಹಾಕುವುದಕ್ಕೆ ಅರಸನೆಂದು ತಿರುಗುತ್ತಲಿದ್ದೆ.
ತುಳಸಿ ಮಾಲೆ ಹಾಕುವುದಕ್ಕೆ ಅರಸನೆಂದು ತಿರುಗುತ್ತಲಿದ್ದೆ.
ಸರಸಿ ಜಾಕ್ಷ ಪುರಂದರ ವಿಠಲ ತುಳಸಿ ಮಾಲೆ ಹಾಕಿದನಯ್ಯ. ಸರಸಿ ಜಾಕ್ಷ ಪುರಂದರ ವಿಠಲ ತುಳಸಿ ಮಾಲೆ ಹಾಕಿದನಯ್ಯ, ಹಾಕಿದನಯ್ಯ, ಹಾಕಿದನಯ್ಯ. ಆದದ್ದೆಲ್ಲ ಒಳಿತೇ ಆಯಿತು, ಆದದ್ದೆಲ್ಲ ಒಳಿತೇ ಆಯಿತು. ಶ್ರೀಧರ ಸೇವೆ ಮಾಡಲು ಸಾಧನ ಸಂಪತ್ತಾಯಿತು. ಶ್ರೀಧರ ಸೇವೆ ಮಾಡಲು ಸಾಧನ ಸಂಪತ್ತಾಯಿತು. ಶ್ರೀಧರ ಸೇವೆ ಮಾಡಲು ಸಾಧನ ಸಂಪತ್ತಾಯಿತು. ಶ್ರೀಧರ ಸೇವೆ ಮಾಡಲು ಸಾಧನ ಸಂಪತ್ತಾಯಿತು.